ನಮಸ್ಕಾರ ರೀ, ನಾನು ನಯನ, ನೀವು ನೋಡಕತ್ತೀರಿ Uttara Karnataka Vlogs. ಹೋದ ಸತಿ ಗಣೇಶ ಚತುರ್ಥಿ ಸೆಲೆಬ್ರೇಟ್ ಮಾಡಿದಾಗ ನಾನು ನಿಮಗೆಲ್ಲ ವೀಡಿಯೋ ಮಾಡಿ ತೋರಿಸಿದ್ದೆ. ಹೋದ ಸತಿ ನಾವು ಗಣೇಶ ಚತುರ್ಥಿನ ಭಾಳ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಿದ್ವಿ. ರಂಗೋಲಿ ಕಾಂಪಿಟೇಷನು, ಮ್ಯೂಸಿಕಲ್ ಚೇರು ಮತ್ತು ಇನ್ನೂ ಹಲವು ಆಟಗಳಿತ್ತು. ಸೊ ಅದನ್ನೆಲ್ಲ ನೀವು ನೋಡಿದ್ದೀರಾ. ಈ ಸತಿನೂ ನಾವು ಗಣೇಶ ಚತುರ್ಥಿನ ಭಾಳ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಕತ್ತೀವಿ. ಸೊ ಇವತ್ತೇನಪ್ಪ ಪ್ರೋಗ್ರಾಮ್ ಅಂದ್ರೆ ನಾವು ಅನ್ನ ಸಂತರ್ಪಣೆ ಇಟ್ಕೊಂಡಿವಿ. ಸೊ ಅನ್ನ ಸಂತರ್ಪಣೆ ಹೆಂಗೆ ಹೆಂಗೆ ಮಾಡ್ತೀವಿ, ಆಮೇಲೆ ಏನೇನು ಅಡುಗೆ ಮಾಡಕತ್ತಾರು, ಹೆಂಗೆ ರೆಡಿ ಮಾಡ್ತಾರೋ ಎಲ್ಲ ನಾನು ನಿಮ್ಗೆ ತೋರಿಸ್ತೀನಿ. ನಾನು 2 ದಿನದ ಮುಂಚೆ ನಾನು ನಿಮ್ಗೆ ತೋರಿಸಿದ್ದೆ ಗಣೇಶ ಚತುರ್ಥಿದು, ಗಣೇಶ ಹೆಂಗೆ ಬಂತು ಮತ್ತು ನಾವು ಮಹಾಮಂಗಳಾರತಿ ಮಾಡಿದ್ದು ಎಲ್ಲದನ್ನು ನಾನು ನಿಮ್ಗೆ ತೋರಿಸ್ತೀನಿ. ಸೊ ಇವತ್ತು ಅನ್ನ ಸಂತರ್ಪಣೆ ಹೆಂಗೆ ನಡೀತೈತಿ ಅಂತ ನಾನು ನಿಮ್ಗೆ ತೋರಿಸ್ತೀನಿ, ಬರ್ರಿ ನೋಡ್ಕೊಂಬರೋಣ. ಗಣೇಶ ಹಬ್ಬ ಅಂತಂದ್ರೆ ಬುದ್ಧಿವಂತಿಕೆ, ಸಮೃದ್ಧಿ ಮತ್ತು ಅಡೆತಡೆಗಳನ್ನು ನಿವಾರಿಸುವ ಹಬ್ಬ ಅಂತ ಎಲ್ಲೋ ಓದಿದ ನೆನ್ಪ್ರಿ. ಇದು ಕೆಟ್ಟದ್ದರ ಮೇಲೆ ಒಳ್ಳೆಯದರ ವಿಜಯ, ಏಕತೆಯ ಹಬ್ಬ. ಅದೆಲ್ಲಕ್ಕಿಂತ ಹೆಚ್ಚು ಅಂತಂದ್ರೆ ಕುಟುಂಬಗಳು, ಸ್ನೇಹಿತರು ಮತ್ತು ಸಮುದಾಯಗಳನ್ನು ಒಟ್ಟುಗೂಡಿಸುವ ಹಬ್ಬ ಅಂತ ನನ್ನ ಅನಿಸಿಕೆ.
ಜೈ ಮಾರುತಿ ಬಡಾವಣೆಯ ಸಮಸ್ತ ನಾಗರಿಕರಿಗೆ ಹಾಗೂ ನಿವಾಸಿಗಳಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಮ್ಮ ಲೇಔಟ್ನಲ್ಲಿ, ನಮ್ಮ ಬಡಾವಣೆಯಲ್ಲಿ ಇದು 3ನೇ ವರ್ಷದ ಗಣೇಶೋತ್ಸವನ ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಕಾರ್ಯಕ್ರಮದಲ್ಲಿ ಸಹಕಾರ ನೀಡಿದ್ದ ಎಲ್ಲ ಸ್ನೇಹಿತರಿಗೂ, ನಿವಾಸಿಗಳಿಗೂ, ಬಡಾವಣೆ ನಿವಾಸಿಗಳಿಗೂ ನಮ್ಮ ಕಡೆಯಿಂದ ಧನ್ಯವಾದ ಅರ್ಪಿಸ್ತಾ ವಿಶೇಷವಾಗಿ ಅನ್ನ ಸಂತರ್ಪಣೆ ಹಮ್ಮಿಕೊಂಡಿದ್ದೀವಿ. ಎಲ್ಲ ನಾಗರಿಕರು ಬಂದು ಮಹಾಪ್ರಸಾದನ ಸ್ವೀಕರಿಸಿ ಖುಷಿಯಿಂದ ಗಣೇಶನ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ.
ಇವತ್ತು ನಾಲ್ಕನೇ ದಿನ, ಇವತ್ತು ಅನ್ನ ಸಂತರ್ಪಣೆ ನಡೀತಾ ಇದೆ. ನಾಳೆ ಗಣೇಶನ ವಿಸರ್ಜನೆಯೂ ಕೂಡ ಇರುತ್ತದೆ. ಬಟ್ ಏನಪ್ಪ ಅಂದರೆ, ಇವತ್ತು ನಾನಿಲ್ಲಿ ನೋಡ್ತಾ ಇದ್ದರೆ ಜನಗಳು ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ಹೆಚ್ಚಿನ ಜನ ಸೇರಿದ್ದೀರಾ. ಎಲ್ಲ ಒಗ್ಗಟ್ಟು, ಇದರಲ್ಲಿ ಎರಡು ಮಾತಿಲ್ಲ, ಒಗ್ಗಟ್ಟಿದೆ ನಮ್ಮ ಲೇಔಟಲ್ಲಿ. ಎಲ್ಲರೂ ನಾವು ಒಗ್ಗಟ್ಟಾಗಿ ಇದ್ದೀವಿ ಅನ್ನೋದಕ್ಕೆ ಈ ಒಂದು ಜನ ಸೇರಿರೋ ಇದನ್ನೇ ನಮಗೆ ಒಂದು ಕಾರಣ ಆಗಿದೆ. ಸೊ ದಯವಿಟ್ಟು ಪ್ರತಿ ವರ್ಷವೂ, ಆಲ್ರೆಡಿ ಇದು 3ನೇ ವರ್ಷ ನಾವು ಗಣೇಶನ ಕೂಡಿಸ್ತಾ ಇರೋದು. ಇನ್ನು ಮುಂದೆ ಇದೇ ಥರ ಪ್ರತಿ ವರ್ಷವೂ ಗಣೇಶನ ಕೂಡ್ಸೋಣ, ವಿಜೃಂಭಣೆಯಿಂದ ಆಚರಿಸೋಣ.
ಜೈ ಮಾರುತಿ ಬಡಾವಣೆಯಿಂದ 3 ವರ್ಷದಿಂದನೂ ಗಣೇಶನ ಕೂರಿಸ್ಕೊಂಡು ಬರ್ತಾ ಇದ್ದೀವಿ. ಈ ವರ್ಷ ವಿಶೇಷವಾಗಿ ಎಲ್ಲ ಬಡಾವಣೆಯ ಜನಗಳಿಗೂ ವಿಶೇಷವಾಗಿ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿದೆ. ಎಲ್ಲರೂ ಬಂದು ಭಾಗವಹಿಸಿದ್ದು ನಮಗೆ ತುಂಬ ಖುಷಿಯಾಗಿದೆ. ಮಕ್ಕಳಿಗೆ ನಾಳೆ ಆಟ ಎಲ್ಲ ಇರುತ್ತದೆ. ಎಲ್ಲ ಮಕ್ಕಳು ಬಂದು ಭಾಗವಹಿಸಬೇಕಾಗಿ ವಿನಂತಿಸುತ್ತೇವೆ.
ಗಣೇಶ ಹಬ್ಬದ ಬಗ್ಗೆ ಮಾತಾಡೋ ಅಷ್ಟು ದೊಡ್ಡೋಳು ನಾನಲ್ಲ. ಗಣೇಶ ಹಬ್ಬ ಅಂದ ಕೂಡಲೇ ನನ್ನ ಮನಸ್ಸಿಗೆ ಬಂದಿದ್ದೆ ನಾನು ಹೇಳೀನಿ.
ಏನಾದರೂ ತಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸ್ರಿ. ಗಣೇಶನ ಬಗ್ಗೆ ನಿಮ್ಮ ಮುಂದೆ ಇಷ್ಟೊಂದು ಯಾಕೆ ಮಾತಾಡಕತ್ತೀನಿ ಅಂತಂದ್ರೆ, ಜೈ ಮಾರುತಿ ನಗರ ಲೇಔಟಿನ ಎಲ್ಲ ಕುಟುಂಬ ಸದಸ್ಯರು ಒಟ್ಟಾಗಿ ಸೇರಿ ಗಣೇಶ ಹಬ್ಬನ ಆಚರಿಸ್ತಿದ್ದೀವಿ ಅಂತಂದಾಗ, ಹಬ್ಬದ ದಿನ ನಮ್ಮ ಲೇಔಟಿನ ಕುಟುಂಬಗಳು ಒಟ್ಟಿಗೆ ಸೇರುವ ಸಂದರ್ಭದಲ್ಲಿ ಹಬ್ಬದ ಮಹತ್ವವನ್ನು ನಿಮ್ಮ ಹತ್ರ ಹೇಳಬೇಕಂತ ಅನ್ನಿಸ್ತ್ರಿ.
ನಾವು ಈ ವರ್ಷ ಜೈಮಾರುತಿ ಬಡಾವಣೆ ಮಾಲೀಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಮೂರನೇ ವರ್ಷದ ಅದ್ಧೂರಿ ಗಣೇಶೋತ್ಸವವನ್ನು ಆಯೋಜನೆ ಮಾಡಿದ್ದು, ಇವತ್ತಿನ ನಾಲ್ಕನೇ ದಿನದ ಕಾರ್ಯಕ್ರಮ, ಕಳೆದ 3 ದಿನದ ಕಾರ್ಯಕ್ರಮಗಳು ಬಹಳ ಅದ್ಭುತವಾಗಿ ನಡೆದುಕೊಂಡು ಬಂದಿದ್ದು, ಈ ನೋಡಿದಂಗೆ ಪಪ್ಪಾನು ಆಲ್ರೆಡಿ ಅಪ್ರೂವಲ್ ಕೊಟ್ಬಿಟ್ಟಿದ್ದಾರೆ. ಸೊ ಈ ವರ್ಷ ನಾವೇನು ಈ ಒಂದು ವಿಶೇಷವಾಗಿ ಮಹಾಪ್ರಸಾದ ಅಂತ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇದಕ್ಕೋಸ್ಕರ ನಮಗೆ ಸಹಾಯ ಮಾಡಿದ ಎಲ್ಲ ದಾನಿಗಳಿಗೂ ಹಾಗೂ ಯಾರ್ಯಾರು ನಮಗೆ ಸಕಾರಾತ್ಮಕವಾಗಿ ಸ್ಪಂದಿಸಿದರೆ ಅವರೆಲ್ಲರಿಗೂ ನಮ್ಮ ಸಂಘದ ವತಿಯಿಂದ ಹಾಗೂ ನಮ್ಮ ಬಡಾವಣೆಯ ನಿವಾಸಿಗಳ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳು. ಇದೇ ರೀತಿ ಮುಂದಿನ ದಿನಗಳಲ್ಲಿ ಈ ರೀತಿ ಕಾರ್ಯಕ್ರಮಗಳನ್ನು ಹೆಚ್ಚು ಹೆಚ್ಚಾಗಿ ಮಾಡಲಿಕ್ಕೆ ತಾವೆಲ್ಲರೂ ನಮಗೆ ತನು ಮನ ಧನ ಎಲ್ಲ ಸಹಾಯ ಮಾಡೋದ್ರಿಂದ ನಮ್ಮಂತಹ ಯುವಕರಿಗಾಗಲಿ ಮುಂದೆ ಬರುವಂಥ ಪೀಳಿಗೆಗಾಗಲಿ ಏನು ಗಣೇಶೋತ್ಸವ ಕಾರ್ಯಕ್ರಮಗಳಿದ್ದಾವೆ ಇವೆಲ್ಲವನ್ನು ನಾವು ಕೂಡ ಮುಂದೆ ಬರೋ ಪೀಳಿಗೆಗೆ ಇದೊಂದು ಮಾದರಿಯಾಗಿ ಮಾಡ್ಬೋದು. ಹಾಗೂ ಏನಿದೆ ಇದು ಎಲ್ಲ ಸಮಾಜದ ಒಂದು ಇಡೀ ಲೇಔಟನ್ನು ಒಂದು ಒಗ್ಗೂಡ್ಸಕ್ಕಂಥ ಕಾರ್ಯಕ್ರಮ ಆಗಿದೆ. ಸೊ ಈ ಕಾರ್ಯಕ್ರಮದ ನಾವು ಒಂದು ಭಾಗ ಆಗಿರೋದನ್ನು ನಮ್ಮ ಮನಸ್ಸಿಗೆ ಬಹಳ ಸಂತೋಷ ತಂದುಕೊಟ್ಟಿದೆ.
ಇವತ್ತು ನಾವಿಲ್ಲಿ ಜಯಮಾರುತಿ ನಗರ ಬಡಾವಣೆಯ ಗಣೇಶ ಕುಣಿಸಿದ ಉತ್ಸವದಲ್ಲಿ ಎಲ್ಲರೂ ಇದ್ದೀವಿ. ಎಲ್ಲ ಜನನೂ, ಎಲ್ಲ ನಿವಾಸಿಗಳು ಕೂಡ ಇಲ್ಲಿ ಬಂದು ತಮ್ಮ ಗಣೇಶನ ಹತ್ರ ಪೂಜೆ ಮಾಡಿ, ಸಂಕಲ್ಪ ಮಾಡಿ, ಮಹಾಮಂಗಳಾರತಿ ಮಾಡಿ ಎಲ್ಲವನ್ನೂ ಒಳ್ಳೆಯದಾಗಿದೆ. ಕಳೆದ 3 ವರ್ಷಗಳಿಂದ ನಮ್ಮ ಬಡಾವಣೆಯಲ್ಲಿ ವಿಶೇಷವಾಗಿ ಮತ್ತು ವಿಶಿಷ್ಟವಾಗಿ ಗಣೇಶನ ಕುಂಡ್ರಿಸಿ ಎಲ್ಲರೂ ಒಳಗೊಳ್ಳುವಿಕೆಯಿಂದ ಆಗಿದೆ ಇವತ್ತು. ಆಮೇಲೆ ಎಲ್ಲ ನಮ್ಮ ನಿವೇಶನದ ಬಾಡಿಗೆದಾರರು, ಓನರು, ಸೈಟ್ ಓನರ್ಸು ಎಲ್ಲರೂ ಸೇರಿ, ನಿವಾಸಿಗಳು ಸೇರಿ ಇವತ್ತು ಒಂದು ಕಳೆದ 4 ದಿನಗಳಿಂದ ಅದ್ಧೂರಿಯಾಗಿ ಗಣೇಶನ ಪೂಜೆ ಮಾಡ್ತಾ ಇದ್ದಾರೆ. ಇವತ್ತು ಕೂಡ ಪ್ರತಿ ವರ್ಷದಂತೆ ಇವತ್ತು ಕೂಡ ಅದ್ಧೂರಿಯಾಗಿ ನಡೀತಾ ಇದೆ. ಇವತ್ತು ವಿಶೇಷವಾಗಿ ಮತ್ತು ವಿಶಿಷ್ಟವಾಗಿ ಅನ್ನ ಸಂತರ್ಪಣೆ ನಡೀತಾ ಇದೆ. ಎಲ್ಲರೂ ಬಂದಿದ್ದಾರೆ. ಇನ್ನು ಈ ರೀತಿ ಪ್ರತಿ ವರ್ಷನೂ ಕೂಡ ಗಣೇಶ ಹಬ್ಬ ಎಲ್ರಿಗೂ ಒಳ್ಳೇದು ಮಾಡಲಿ, ಎಲ್ಲರೂ ಸೇರಲಿ. ಈ ರೀತಿ ಎಲ್ಲ ರೀತಿಯಿಂದನೂ ಒಳ್ಳೆಯದಕ್ಕೆ ಮತ್ತು ಅದ್ಭುತವಾಗಿ ವಿಶಿಷ್ಟವಾಗಿ ಗಣೇಶ ಉತ್ಸವವನ್ನು ಆಚರಿಸಲಿಕ್ಕೆ ಸಹಕರಿಸಿದ ನಮ್ಮ ಬಡಾವಣೆ ಎಲ್ಲ ಸದಸ್ಯರುಗಳಿಗೆ ಮತ್ತು ನಿವಾಸಿಗಳಿಗೆ ಹೃತ್ಪೂರ್ವಕವಾದ ಧನ್ಯಗಳನ್ನ ತಿಳಿಸ್ತಾ.
ಜೈಮಾರುತಿ ಬಡಾವಣೆಯಲ್ಲಿ ಗಣೇಶನ ಪ್ರತಿಷ್ಠಾಪನೆ ಮಾಡೋದ್ರ ಮೂಲಕ ಈ ಬಡಾವಣೆಯಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಪ್ರೀತಿ ವಿಶ್ವಾಸದಿಂದ ಮತ್ತು ಸಹಬಾಳ್ವೆ ಬದುಕನ್ನು ಸಾಗಿಸಬೇಕು ಅನ್ನುವಂಥ ದೊಡ್ಡ ಪರಿಕಲ್ಪನೆ ಇಟ್ಟುಕೊಂಡು ಆಚರಣೆ ಮಾಡ್ತಿರ್ತಕ್ಕಂಥ ಈ ಸಂದರ್ಭದಲ್ಲಿ ಶ್ರೀ ಗಣೇಶ ಎಲ್ಲರಿಗೂ ಕೂಡ ಆಯುರ ಭಾಗ್ಯವನ್ನು ಕರುಣಿಸಲಿ ಮತ್ತು ಈ ಬಡಾವಣೆಯಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ಕೂಡ ಸದ್ಬುದ್ಧಿಗಳನ್ನು ಕೊಡಲಿ, ಆಯುರಾರೋಗ್ಯವನ್ನು ಕೊಡಲಿ ಮತ್ತು ಎಲ್ಲರೂ ಕೂಡ ದೊಡ್ಡ ವ್ಯಕ್ತಿಗಳಾಗಿ ಸಮಾಜದಲ್ಲಿ ಹೊರಹೊಮ್ಮಲಿಕ್ಕೆ ಈ ಭಗವಂತ ಆಶೀರ್ವಾದ ಮಾಡಲಿ ಅಂತೇಳಿ ಎಲ್ಲರ ಪರವಾಗಿ ಕೋರ್ತೇನೆ.
ಈ ಲೇಔಟಿನ ವತಿಯಿಂದ ಎಲ್ಲ ನಮಗೆ ಬಂದು ಸಹಕರಿಸಿದ್ದಾರೆ. ಎಲ್ರಿಗೂ ದೇವರು ಒಳ್ಳೇದು ಮಾಡಲಿ, ಹಾಗೆ ನಮ್ಮ ಅಣ್ಣ ಬೈದ ಒಳ್ಳೇದು ಮಾಡಲಿ, ಹಾಗೆ ಪ್ರಕಾಶ್ ಒಳ್ಳೇದು ಮಾಡಲಿ, ಇಡೀ ಲೇಔಟ್ ಜನಕ್ಕೆ ಒಳ್ಳೇದು ಮಾಡಲಿ. ಸದಾ ಸದಾ ಹೀಗೇನೆ ಮಾಡ್ತಿರೋಂಥ ಹೆಚ್ಚಿನ ಶಕ್ತಿ ಭಗವಂತ ಕೊಡಲಿ ಅಂತ ನಾನು ಎಲ್ರಿಗೂ ಕೇಳ್ತೇನೆ.
ಈ ವರ್ಷ ಜೈ ಮಾರುತಿ ನಗರದ ಬಡಾವಣೆಯಿಂದ ಗಣೇಶ ಚತುರ್ಥಿಯನ್ನು ಆಚರಿಸಲಾಗಿದೆ. ಎಲ್ಲ ಲೇಔಟಿನ ಜನ ಭಾಳ ಜನ ಬಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಿರೋದಕ್ಕೆ ಧನ್ಯವಾದಗಳು. ಇನ್ನು ಮುಂದೆನೂ ಇದೇ ಥರ ಯಶಸ್ವಿಯಾಗಿ ನಡೆಸಿಕೊಡ್ಲಿ ಅಂತಂದೇಳಿ ಕೇಳ್ಕೊಳ್ಳುತ್ತೀವಿ.
ಎಲ್ಲರಿಗೂ ಈ ಬಡಾವಣೆಯ ಗಣೇಶ ಅಭಿವೃದ್ಧಿಗಳನ್ನು ಎಲ್ಲ ಕುಟುಂಬಗಳಿಗೆ ಸಹಕರಿಸಿ ಪ್ರತಿ ವರ್ಷ ಇದೇ ಥರನಾಗಿ ಸಹಕಾರ ಸಹಯೋಗದೊಂದಿಗೆ ಪ್ರತಿ ವರ್ಷ ಅದ್ಧೂರಿಯಾಗಿ ಗಣಪತಿ ಉತ್ಸವವನ್ನು ಆಚರಿಸೋಣ.
ಮೂರನೇ ವರ್ಷದ ವಾರ್ಷಿಕೋತ್ಸವ ಅದ್ಧೂರಿಯಾಗಿ ನಾವು ಗಣೇಶನ ವಾರ್ಷಿಕೋತ್ಸವ ಮಾಡ್ತಾ ಇದ್ದೀವಿ. ನಾಳೆ ಬೆಳಿಗ್ಗೆ ರಂಗೋಲಿ ಸ್ಪರ್ಧೆ ಇರುತ್ತೆ. ಎಲ್ಲ ಹೆಣ್ಮಕ್ಳು ಭಾಗವಹಿಸಿ ಪ್ರಥಮ ದರ್ಜೆಯಲ್ಲಿ ಪ್ರೈಸ್ ಗೆಲ್ಲಬೇಕಾಗಿ ವಿನಂತಿ.
ನಮ್ಮ ಲೇಔಟಿಂದ ಸಹಕಾರ ಇದೇ ಥರ ಎಲ್ಲರಿಗೂ ಇರಲಿ. ಪ್ರತಿ ವರ್ಷ ಇದೇ ಥರ ಮಾಡೋಣ. ಎಲ್ಲರೂ ಒಟ್ಟಾಗಿ ನಾವು ಗಣೇಶ ಉತ್ಸವ ಮಾಡೋಣ ಅಂತ ನಾವಿಲ್ಲಿ ಎಲ್ಲರಿಗೂ ಕೇಳ್ಕೊತೀವಿ.
ಇಲ್ಲಿವರೆಗೂ ನೀವು ಗಣೇಶ ಕೂರ್ಸಿದ ಉದ್ದೇಶ ಮತ್ತು ಲೇಔಟಿನ ಸದಸ್ಯರು ಅವ್ರವ್ರ ಅಭಿಪ್ರಾಯಗಳನ್ನೆಲ್ಲ ತಿಳಿಸ್ಯಾರು. ಒಟ್ಟಾರೆ ಗಣಪತಿ ಕೂರ್ಸೋ ಉದ್ದೇಶ ಏನಪ್ಪ ಅಂತಂದ್ರೆ ಲೇಔಟಿನ ಪ್ರತಿಯೊಂದು ಕುಟುಂಬದ ಸದಸ್ಯರು ಎಲ್ಲರೂ ಒಟ್ಟಾಗಿ ಸೇರಿ ಹಬ್ಬ ಆಚರಿಸ್ದಂಗೆ ಆಯ್ತ್ರಿ. ನೀವು ಇವಾಗ ವಿಡಿಯೋಲ್ಲಿ ನೋಡ್ತಿರ್ಬೋದು, ಜೈ ಮಾರುತಿ ನಗರ್ ಲೇಔಟಿನ ಎಲ್ಲ ಕುಟುಂಬದ ಸದಸ್ಯರು ಪೂಜೆಯಲ್ಲಿ ಭಾಗವಹಿಸಿದ್ದು ನಮ್ಗೆ ಭಾಳ ಖುಷಿ ಆಯಿತು. ಈಗ ಇಲ್ಲಿ ಮಂಗಳಾರತಿ ಮಾಡಾಕತ್ತಾರು. ಮಂಗಳಾರತಿ ಆದಮೇಲೆ ಅನ್ನ ಸಂತರ್ಪಣೆ ಇರ್ತೈತಿ ಅಂತ ಹೇಳಿದ್ನಲ್ಲ, ಸೊ ಅನ್ನ ಸಂತರ್ಪಣೆನೂ ಇರ್ತೈತಿ, ಅದಕ್ಕೆಲ್ಲ ರೆಡಿನೂ ಮಾಡಾಕತ್ತಾರು.
ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರಕೃತಾನಿ ಚ ತಾನಿ ತಾನಿ ವಿನಶ್ಯಂತಿ ಪ್ರದಕ್ಷಿಣಂ ಪದೇ ಪದೇ. ಪಾಪೋಹಂ ಪಾಪಕರ್ಮಾಣಾಂ ಪಾಪಾತ್ಮಾ ಪಾಪಸಂಭವ. ತ್ರಾಹಿ ಮಾಂ ಕೃಪಯಾ ದೇವ ಶರಣಾಗತವತ್ಸಲ. ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ. ತಸ್ಮಾತ್ ಕಾರುಣ್ಯಭಾವೇನ ರಕ್ಷ ರಕ್ಷೋ ಜನಾರ್ದನ. ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತೇ ಸ್ವಭಾವಾತ್.
ಇಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮಕ್ಕೆ ಮಧ್ಯಾಹ್ನದಿಂದ ಅಡುಗೆ ಪ್ರಿಪೇರ್ ಮಾಡ್ತಿದ್ರು. ಊಟಕ್ಕೆ ಪಾಯಸ, ಬೂಂದಿ, ಪೂರಿ ಸಾಗು, ಗೀ ರೈಸು, ವೈಟ್ ರೈಸು, ರಸಮ್ಮು, ಸಾಂಬಾರು, ಮಜ್ಜಿಗೆ ಹಂಗ ರುಚಿ ರುಚಿಯಾಗಿ ಮಾಡಿದ ಊಟಕ್ಕೆ ಲೇಔಟಿನ ಸದಸ್ಯರೆಲ್ಲರೂ ಹೊಟ್ಟೆ ತುಂಬ ಊಟ ಮಾಡಿ ಖುಷಿಪಟ್ಟರು.
ಅಡುಗೆ ಮಾಡಿರೋ ಭಟ್ರು ಎಷ್ಟು ರುಚಿಯಾಗಿ ಅಡುಗೆ ಮಾಡಿದ್ರಪ್ಪ ಅಂತಂದ್ರೆ ಊಟ ಮಾಡಿದವ್ರು ಎಲ್ಲರೂ ಹೇಳಿದ ಒಂದೇ ಮಾತು ನೋಡ್ರಿ, ಅದ್ಭುತ ಅಂಥೇಳಿ. ನಾವು ಸಾಮೂಹಿಕ ಅನ್ನ ಸಂತರ್ಪಣೆ ಮಾಡೋದ್ರಿಂದ ಕುಟುಂಬ ಕುಟುಂಬದ ಮಧ್ಯ, ಸ್ನೇಹಿತರ ಸ್ನೇಹಿತರ ಮಧ್ಯ, ಹಾಗೆ ಸಮುದಾಯಗಳಲ್ಲಿ ಒಳ್ಳೆ ರೀತಿ ಸಂಬಂಧಗಳನ್ನು ಗಟ್ಟಿ ಮಾಡ್ತೈತಂಥೇಳಿ ನಂಬಿಕೆ ಐತ್ರಿ. ಅದೇ ರೀತಿ ನಮ್ಮ ಲೇಔಟಿನ ಎಲ್ಲ ಕುಟುಂಬದ ಸದಸ್ಯರು ಒಟ್ಟಿಗೆ ಸೇರಿ ಬೆಳ್ದಿಂಗಳಲ್ಲಿ ಊಟ ಮಾಡಿದ್ದು ಎಷ್ಟು ಸಂತೋಷ ಆಯ್ತಂತಂದ್ರೆ ಅದನ್ನು ಹೇಳಕ್ಕೆ ಪದಗಳೇ ಸಾಲಾಕತ್ತಿಲ್ರಿ. ಸಾಮೂಹಿಕ ಅನ್ನ ಸಂತರ್ಪಣೆಯಿಂದ ನಮ್ಮ ಮನಸ್ಸಿಗೆಲ್ಲ ಭಾಳ ಹಗುರ ಆಯ್ತು ನೋಡ್ರಿ. ಗಣೇಶ ಹಬ್ಬದ ನೆಪದಿಂದ ನಾವೆಲ್ಲರೂ ಒಟ್ಟಿಗೆ ಸೇರಿ ಹಿಂಗೆ ಗಣೇಶ ಚತುರ್ಥಿನ ಸೆಲೆಬ್ರೇಟ್ ಮಾಡಾಕತ್ತಿರೋದು ಭಾಳ ಖುಷಿ ಆಯ್ತು ನೋಡ್ರಿ. ನನಗೆ ತಿಳಿದಷ್ಟು ಮಟ್ಟಿಗೆ ಏನೇನೆಲ್ಲ ಪ್ರೋಗ್ರಾಮ್ ಆಯಿತು ಅದನ್ನೆಲ್ಲ ನಾನು ನಿಮಗೆ ತೋರಿಸೀನಿ. ಈ ನಡುವೆ ನಾನು ಹೇಳೋದ್ರಲ್ಲಿ ಏನಾದರೂ ತಪ್ಪಾಗಿತ್ತಂದ್ರೆ ದಯವಿಟ್ಟು ಕ್ಷಮಿಸ್ರಿ. ನೋಡಿದ್ರಲ್ಲ ಇವತ್ತಿನ ಪ್ರೋಗ್ರಾಮ್ ಇಷ್ಟ ಆಗಿತ್ತು. ನಾಳೆನೂ ಇನ್ನೂ ಭಾಳಷ್ಟು ಕಾರ್ಯಕ್ರಮ ಅದಾವು. ಸೊ ನಾನು ನಿಮ್ಗೆ ಅದನ್ನೆಲ್ಲ ನೆಕ್ಸ್ಟ್ ವೀಡಿಯೋದಾಗ ತೋರಿಸ್ತೀನಿ. ಅಲ್ಲಿ ತನಕ ಬಾಯ್, ಧನ್ಯವಾದಗಳು.